ಪ್ರತಿ ವರ್ಷದಾಗೆ ಈ ವರ್ಷನೂ ಫುಲ್ ಕಿಕ್ಕಿರಿದು ಜನ ಸೇರಿದ್ದಾರೆ. ರಾಜ್ಯದ ಎಲ್ಲ ಕಡೆಯಿಂದ, ಹೊಸಪೇಟೆ, ಕೊಪ್ಪಳ, ಹಾವೇರಿ, ಮೈಸೂರು, ಮಂಡ್ಯ, ಬಿಜಾಪುರ ಎಲ್ಲ ಕಡೆಯಿಂದ ಜನ ಪ್ರೀತಿಯಿಂದ ಅವರ ಪ್ರೀತಿಯ ಪವರ್ ಸ್ಟಾರ್ ಬಾಸ್ ಅಪ್ಪು ಅವ್ರಿಗೋಸ್ಕರ ಇಲ್ಲಿ ಬಂದಿದ್ದಾರೆ. 50ನೇ ಹುಟ್ಟುಹಬ್ಬ ಹೌದು, ಭಾಳ ವಿಶೇಷವಾದ ವರ್ಷ ಇದು. ಎಲ್ಲರಿಗೂ, ನಮ್ಮ ಇಡೀ ಕುಟುಂಬಕ್ಕೆ, ನಮ್ಮ ಇಡೀ ಅಭಿಮಾನಿ ದೇವರುಗಳ ಬಳಗಕ್ಕೆ ಭಾಳ ಒಂದು ವಿಶೇಷವಾದ ದಿನ ಇವತ್ತು. ಎಲ್ಲ ಇಲ್ಲಿ ಬಂದು ನಮ್ಮ ಅಪ್ಪ ಮಾವನಿಗೋಸ್ಕರ ಬಂದಿರೋ ಎಲ್ರಿಗೂ ನಾನು ಇಲ್ಲಿಂದಾನೇ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. Thank you.
ಪ್ರತಿ ವರ್ಷ ಅಪ್ಪು ಸರ್ ಅವ್ರ ಮನೆಗೆ ಬರ್ಡೇ ಪ್ರತಿ ಸರಿ ಹೋಗ್ತಿದ್ರಿ. ಸೊ ಅದೆಲ್ಲ ಯಾವ ರೀತಿ ನೆನಪುಗಳು ಈ ಸಮಯದಲ್ಲೂ ನಿಮಗೆ ಕಾಡುತ್ತೆ ಅಂತ?
ಸರ್, ಪ್ರತಿ ವರ್ಷದ್ದು ಒಂದಾದರೂ ಫೋಟೋಗಳು ಇದೆ ನನ್ನ ಹತ್ರ. ಇಲ್ಲ ಯಾರಾದರೂ ಒಬ್ಬರು ಹಾಕ್ತಾನೆ ಇರ್ತಾರೆ. ಅದೆಲ್ಲ ನೋಡಿ, ವೀಡಿಯೋಗಳು, ಫೋಟೋಗಳು ನೋಡಿ ಎಲ್ಲ ನಾವು ಆ ಒಂದು ವಿಶೇಷವಾದ ಮೆಮರೀಸ್ನ ಇವತ್ತಿಗೂ ನೆನೆಸ್ಕೊಳ್ತೀವಿ ಸರ್. ಈಗಲೂ ಅದೇ ಸಂಭ್ರಮದಿಂದ ಅವ್ರ ಬರ್ತ್ಡೇನ ನಾವು ಆಚರಿಸ್ತಾ ಬಂದಿದ್ದೀವಿ. ಅದೊಂದು ಖುಷಿ ಖಂಡಿತ ಇದೆ ಸರ್.
ಸೊ ಅಂದರೆ ಅಪ್ಪು ಸರ್ ನಿಮಗೆ ಈ ಪ್ರೀತಿಯ ಮಾವ, ಸೋದರ ಮಾವ. ಸೊ ಏನೆಲ್ಲ ನಿಮ್ಮ ಒಂದು ಕೆಲವೊಂದಿಷ್ಟು ಈ ಟೈಮಿಗೆ ನೆನಪಾಗುವಂಥದ್ದು ಸಂದರ್ಭ?
ಸರ್, ನನಗೆ ಸ್ವಿಮ್ಮಿಂಗ್ ಹೇಳ್ಕೊಟ್ಟಿದ್ದು ನಮ್ಮ ಮಾಮ. ಆಮೇಲೆ ನಮಗೆ ಹೊಸ ಹೊಸದನ್ನ ತಿನ್ನಬೇಕು, ಹೊಸ ಹೊಸ ಜಾಗಕ್ಕೆ ಹೋಗಬೇಕು ಅಂತ ಕರ್ಕೊಂಡು ನಮಗೆ ತೋರಿಸ್ಕೊಟ್ಟವರು ನಮ್ಮ ಮಾಮ. ಈ ರೀತಿ ಜೀವನದುದ್ದಕ್ಕೂ ಏನಾದರೂ ಒಂದು ಹೇಳ್ಕೊಡ್ತಾನೆ ಬಂದಿದ್ದಾರೆ. ಏನು ಹೇಳಿ, ಒಂದು ನಡ್ಕೊಳ್ಳೋ ವಿಷಯದಲ್ಲಿರ್ಬೋದು, ಕೆಲಸದ ವಿಷಯದಲ್ಲಿರ್ಬೋದು, ವ್ಯವಹಾರದ ವಿಷಯದಲ್ಲಿರ್ಬೋದು, ಅವ್ರಿಗಿದ್ದಂಥ ಒಂದು ಡಿಸಿಪ್ಲಿನ್, ಅವ್ರಿಗಿದ್ದಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್, ಅದು ಏನನ್ನಾದ್ರು ಅರ್ಥ ಮಾಡ್ಕೊಳ್ಬೋದು ಅನ್ನೋ ಒಂದು ವಿಶೇಷವಾದ ಗುಣ ಇದೆಲ್ಲ, ಅದನ್ನು ಅವರಿಂದ ನಾವು ನೋಡಿ ಕಲ್ತಿದ್ದೀವಿ ಸರ್. ಕಲಿಯೋಕ್ಕೆ ವಯಸ್ಸಿಲ್ಲ ಅನ್ನೋದನ್ನು ಅವರಿಂದ ಕಲ್ತಿದ್ದೀವಿ ಸರ್.
ಅಪ್ಪು ಸರ್ ಅವರು ನಮ್ಮಿಂದ ಅಂದರೆ ದೂರ ಆಗಿ 3 ವರ್ಷ ಆದರೂ ಕೂಡ ಈ ಜನಸಾಗರ ಬಂದಿದೆ ಸರ್.
ಸರ್, ಇವತ್ತಷ್ಟೇ ಅಲ್ಲ, ಯಾವಾಗ ಬಂದರೆ ವಿಶೇಷವಾಗಿ ಶನಿವಾರ, ಭಾನುವಾರ, ವೀಕೆಂಡ್ ದಿನಗಳು ಈಗಲೂ ಜನ ಸೇರಿರ್ತಾರೆ ಸರ್ ಪ್ರೀತಿಯಿಂದ. ಭಾಳಷ್ಟು ಹೊರ ಊರುಗಳಿಂದ, ಕರ್ನಾಟಕ ಬೇರೆ ರಾಜ್ಯಗಳಿಂದನೂ ಜನ ಬರ್ತಾರೆ. ಬಂದಾಗ ಅವರು ಬೇರೆ ಬೆಂಗಳೂರಲ್ಲಿ ಟೂರಿಸ್ಟ್ ಪ್ಲೇಸ್ ಹೇಗೆ ನೋಡ್ತಾರೆ, ಇಲ್ಲೂ ಅದೊಂದು ಜಾಗ ಬಂದು ಇಲ್ಲಿ ಮಾಮನ್ನ, ನಮ್ಮ ಅಜ್ಜಿನ, ನಮ್ಮ ತಾತನ ಮೂರು ಜನನ್ನು ನೋಡಿಕೊಂಡು ಅವರು ಒಂದು ಆಶೀರ್ವಾದ ತಗೊಂಡು ಹೋಗ್ತಾರೆ. ಬಂದಾಗ ನಾವು ಯಾರಾದ್ರು ಸಿಕ್ಕಿದಾಗ ಪ್ರೀತಿಯಿಂದ ಮಾತಾಡ್ಸ್ತಾರೆ ಸರ್. ಆ ಪ್ರೀತಿಗೆ ನಾವು ಎಷ್ಟು ಕೊಟ್ಟರು ಸಾಲದು ಸರ್. ಅದು ನಮ್ಮ ಹಿರಿಯರು, ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಮಾಮ ನಮಗೆ ಬಿಟ್ಕೊಟ್ಟು ಹೋಗಿರೋಂಥ ಒಂದು ಬಳುವಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಇವತ್ತು 50ನೇ ವರ್ಷದ ಹುಟ್ಟುಹಬ್ಬ, ಈ ಸಂದರ್ಭದಲ್ಲಿ ಯಾವ ರೀತಿ ವಿಶ್ ಮಾಡೋಕ್ಕೆ ಇಷ್ಟಪಡ್ತೀರಾ ಅಪ್ಪು ಸರ್?
ಸರ್, ನಾವು ಅವರಿಗೆ ಏನು ಹೇಳಿ, ಪ್ರತಿ ವರ್ಷ ಆಗಿ ಹ್ಯಾಪಿ ಬರ್ಡೇ ಮಾಮ ಅಂತ, ನಾವು ಹುಟ್ಟುಹಬ್ಬದ ಶುಭಾಶಯಗಳು ಮಾಮ ಅಂತ ಏನು ಹೇಳಿ ಸೋಷಿಯಲ್ ಮೀಡಿಯಾ ಮೂಲಕ ವಿಶ್ ಮಾಡ್ತೀವಿ, ಮನಸ್ಸಿಂದನೂ ವಿಶ್ ಮಾಡ್ತೀವಿ. ಅದು ಎಲ್ಲದಕ್ಕಿಂತ ಜಾಸ್ತಿ ಅವರು ಏನು ಹೇಳಿ ಅವರೊಂದು ನೆನೆಸ್ಕೊಂಡು ಅವ್ರ ಬ್ಲೆಸ್ಸಿಂಗ್ಸ್ನ ನಾವು ಅಲ್ಲಿಂದ ನಾವು ಒಂಥರ ಫೀಲ್ ಮಾಡ್ಕೊಳ್ತೀವಿ sir. Thank you so much sir. Thank you.